ಬೇಕೇ ಬೇಕು, ಎಲ್ಲವರೆಗೂ ಹೋರಾಟ,
ಎಲ್ಲವರೆಗೂ ಹೋರಾಟ,
ಎಲ್ಲವರೆಗೂ ಹೋರಾಟ,
ಎಲ್ಲವರೆಗೂ ಹೋರಾಟ.
ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಏನಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ
ಜೈ.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವ ತನಕ ಹೋರಾಟ. ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಗ್ರಾಮಾಡಳಿತಾಧಿಕಾರಿಗಳ ಹಕ್ಕುಗಳನ್ನ ಈಡೇರಿಸದೇ ಇರತಕ್ಕಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗ್ರಾಮಾಡಳಿತಾಧಿಕಾರಿಗಳ ಮೂಲಭೂತ ಹಕ್ಕುಗಳನ್ನ ನೀಡದೇ ಇರತಕ್ಕಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗ್ರಾಮಾಡಳಿತಾಧಿಕಾರಿಗಳ ಹಕ್ಕುಗಳನ್ನು ಗೌರವಿಸದೆ ನೀಡದೇ ಇರತಕ್ಕಂತ ಬೈ ಕೃಷ್ಣ ಬೈರೇಗೌಡರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಎತ್ತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಗಳಿಗೆ ಬೆಂಬಲ ನೀಡದೇ ಇರತಕ್ಕಂತ ಡಿಟಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೆಂಬಲ ನೀಡದೇ ಇರತಕ್ಕಂತ ಸರ್ಕಾರಿ ನೌಕರರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಎತ್ತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಎತ್ತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಗ್ರಾಮಾಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನ ನೀಡದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಹಕ್ಕುಗಳನ್ನು ನೀಡದೇ ಇರತಕ್ಕಂಥ ಕೃಷ್ಣ ಬೈರೇಗೌಡರಿಗೆ ಹೇಳಿ ಧಿಕ್ಕಾರ. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ವಂಚಿಸ್ತಾ ಇರತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಜಿಂದಾಬಾದ್ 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 ಜಿಂದಾಬಾದ್.
ಜನ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ.
ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನ ಮೂರೇ ಸೂತ್ರ.
ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ಈ ದಲಿತರಿಗೆ ಪ್ರಜ್ಞೆ ನೀಡುವಂತ, ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ಈ ದಲಿತರಿಗೆ ಪ್ರಜ್ಞೆ ನೀಡುವಂತ,
ದುಡಿಯುವ ಜನರಿಗೆ ಧೈರ್ಯ ನೀಡುವಂತ, ಈ ದಲಿತರಿಗೆ ಪ್ರಜ್ಞೆ ನೀಡುವಂತ.
ಇದರ ಓದುವಿದರ ಬರಹವಿದುವೆ ಸ್ವಾಭಿಮಾನ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಅಂತ
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ನಾನು ನಡೆಸಿಕೊಂಡ ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆನೆಂದನು.
ನಾನು ನಡೆಸಿಕೊಂಡು ಬಂದ ಹೋರಾಟ ನಿಮ್ಮ ಕೈಗೆ ಕೊಟ್ಟಿರುವೆನೆಂದನು.
ಇತ್ತ ಮುಂದ ತಳ್ಳಿರೆಂದನು, ದುಡಿದ್ರೆ ಹಿಂದಕ್ಕೆ ತಳ್ಳಬೇಡಿರೆಂದನು.
ಶಕ್ತಿ ಇದ್ರೆ ಮುಂದೆ ತಳ್ಳಿರೆಂದನು, ಹಿಂದಕ್ಕೆ ತಳ್ಳಬೇಡಿರೆಂದನು.
ಈ ಕೂಡಲೇ ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಗ್ರಾಮಾಡಳಿತ ಅಧಿಕಾರಿಗಳ ಮೂಲಭೂತ ಸೌಕರ್ಯಗಳನ್ನು ಈ ಕೂಡಲೇ ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸಾರ್ವಜನಿಕರಿಗೆ ತೊಂದರೆ ನೀಡುತ್ತ ನೀಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಸಾರ್ವಜನಿಕರಿಗೆ ಕಂದಾಯ ಕಂದಾಯ ಕೆಲಸಗಳಲ್ಲಿ ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು. ಗ್ರಾಮಾಡಳಿತಾಧಿಕಾರಿಗಳ ಹೋರಾಟಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಹೋರಾಟಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಹೋರಾಟಕ್ಕೆ.
ಪ್ರತಿಭಟನಾ ಸ್ಥಳಕ್ಕೆ ಬರಲೇಬೇಕು, ಬರಲೇಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಹೋರಾಟ ಎಲ್ಲಿ ತನಕ ಹೋರಾಟ?
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಸಂಬಂಧಪಟ್ಟಂತ ತಾಲೂಕು ದಂಡಾಧಿಕಾರಿಗಳ ಸ್ಥಳಕ್ಕೆ ಬರಲೇಬೇಕು, ಬರಲೇಬೇಕು. ಈ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಬರಲೇಬೇಕು, ಬರಲೇಬೇಕು. ಈ ಕೂಡಲೇ ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ.
ಏನು ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಮ್ಮ ಸಂಸ್ಥಾಪಕರು ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಒಂದು ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದ ಅನಿರ್ದಿಷ್ಟಾವಧಿ ಒಂದು ಮುಷ್ಕರಕ್ಕೆ ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ಬೆಂಬಲವನ್ನು ಸೂಚಿಸ್ತಾ, ಈಗಾಗಲೇ ಈ ಒಂದು ಮುಷ್ಕರ ರಾಜ್ಯವ್ಯಾಪಿ ನಡೆಯುತ್ತಿದ್ದು, ಹಾಗೆಯೇ ಈ ಹಿಂದೆ ಒಂದು ಮುಷ್ಕರ ಕೂಡ ಅನಿರ್ದಿಷ್ಟಾವಧಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಏನು ಸದರಿ ಒಂದು ಆಡಳಿತಾಧಿಕಾರಿಗಳ ವತಿಯಿಂದ ಅವರ ಒಂದು ಹಕ್ಕುಗಳನ್ನ ಏನು ಅವರ ಮನವಿಗಳು ಮೊನ್ನೆ ಸರ್ಕಾರಕ್ಕೆ ಹಾಗೂ ಕಂದಾಯ ಅಧೀನ ಅಧಿಕಾರಿಗಳಿಗೆ ನೀಡಿರ್ತಾರೆ, ಅವರ ಒಂದು ಭರವಸೆಗಳನ್ನು ಕೂಡ ಈಡೇರಿಸ್ತೀವಿ ಅಂತಂದ್ಬಿಟ್ಟು ಈ ಹಿಂದೆ ನಡೆದಿರ್ತಕ್ಕಂಥ ಒಂದು ಸಭೆಗಳಲ್ಲಿ ಅವ್ರಿಗೆ ಭರವಸೆ ನೀಡಿರ್ತಾರೆ. ಆದ್ರೆ ಏನು ಅವರು ಅವರ ಒತ್ತಾಯಗಳನ್ನ ಆ ಒಂದು ಸರ್ಕಾರಕ್ಕೆ ನೀಡಿರ್ತಾರೆ, ಸಂಪೂರ್ಣವಾಗಿ ಅದನ್ನ ಈಡೇರಿಸಿರುವುದಿಲ್ಲ. ಆದ್ರಿಂದ ಏನು ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಕೇಂದ್ರ ಸಂಘ ಸಂಘದಿಂದ ರಾಜ್ಯವ್ಯಾಪಿ ಒಂದು ಮುಷ್ಕರವನ್ನ ನಡೆಸ್ತಾ ಇದೆ ಅವರ ಒಂದು ಮೂಲಭೂತ ಸೌಕರ್ಯಗಳ ಈಡೇರಿಕೆಗಾಗಿ. ಮೇಡಮ್, ಈಗಾಗಲೇ ಈಗ ಈ ಒಂದು ಮುಷ್ಕರ ಮುಷ್ಕರದಿಂದ ಸಾರ್ವಜನಿಕರಲ್ಲಿ ಕೂಡ ಅವರ ಒಂದು ಕಂದಾಯ ಕೆಲಸಗಳು ತುಂಬಾ ವಿಳಂಬವಾಗ್ತಿದೆ. ಏನೀಗ ಅವರ ಒಂದು ಒತ್ತಾಯಗಳು, ಅವರ ಒಂದು ಸೌಕರ್ಯಗಳ ಬಗ್ಗೆ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಒಂದು ಧರಣಿ ಮಾಡ್ತಾ ಇದ್ದಾರೆ. ಆ ಒಂದು ಧರಣಿಯ ಒಂದು ಒತ್ತಾಯಗಳೇನಿದಾವೆ ಅದನ್ನ ತಾವು ಸ್ವೀಕರಿಸಿ ಸರ್ಕಾರದ ಒಂದು ಗಮನಕ್ಕೆ ತಂದು ಅವರ ಒಂದು ಒತ್ತಾಯಗಳನ್ನ ದಯವಿಟ್ಟು ಈ ಭಾಗದಲ್ಲಿನ ಒಂದು ಸಾರ್ವ ಸಾರ್ವಜನಿಕರ ಕೆಲಸ ಸಂಪೂರ್ಣ ಸೂಕ್ತವಾಗಿ ಆಗುವಂತೆ ತಾವು ಒಂದು ಆ ಸರ್ಕಾರ ಗಮನಕ್ಕೆ ತಂದು ನಮಗೆ ಸಂಪೂರ್ಣವಾಗಿ ಈ ಕಡೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ನಮ್ಮಲ್ಲಿ ತಮ್ಮಲ್ಲಿ ನಮ್ಮ ಸಂಘಟನೆ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ ಮೇಡಮ್.
ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸ್ತಾ, ಇವತ್ತು ಇಡೀ ರಾಜ್ಯಾದ್ಯಂತ ಏನು ಈ ಒಂದು ನೌಕರರ ಒಂದು ಹಕ್ಕುಗಳಿಗಾಗಿ ಹೋರಾಟ ನಡೀತಾ ಇದೆ. ಈ ಹೋರಾಟದ ಜೊತೆಯಲ್ಲಿ ನಮ್ಮ ಹಲವಾರು ಸಂಘಟನೆಗಳು ಬೆಂಬಲವನ್ನು ಸೂಚಿಸಿದ್ದಾವೆ, ಮಿತ್ರ ಸಂಘಟನೆಗಳು. ಹಂಗಾಗಿ ಏನಿವತ್ತು ನಮ್ಮ ತಾಲೂಕಿನಲ್ಲಿ ಗ್ರಾಮಾಡಳಿತಾಧಿಕಾರಿಗಳಿಲ್ಲದೆ ಇದ್ರೆ ಯಾವೊಂದು ಕೆಲಸನೂ ನಡೆಯೋದಿಲ್ಲ ಅನ್ನೋದು ಬಡಬಗ್ಗರಿಗೆ, ರೈತರಿಗೆ, ಕೃಷಿ ಕಾರ್ಮಿಕರಿಗೆ, ಹಲವಾರು ಶೋಷಿತ ಜನಾಂಗಕ್ಕೆ ತಿಳಿದಿದೆ. ಹಂಗಾಗಿ ಇವತ್ತೇನು ಅವರು ಒಂದು ಹದಿಮೂರು ಹದಿನಾಲ್ಕು ದಿವಸದಿಂದ ಒಂದು ಹೋರಾಟವನ್ನ ಹಮ್ಮಿಕೊಂಡು ನಮ್ಮ ಹಕ್ಕುಗಳು ಏನಿದಾವೆ, ಇವತ್ತು ಬಹಳಷ್ಟು ಜನ ಹೆಣ್ಮಕ್ಕಳು ಗ್ರಾಮೀಣ ಭಾಗದಲ್ಲಿ ಓಡಾಡಬೇಕಾಗಿದೆ. ಒಂದು ಭೂಮಿಯನ್ನ ಅಲ್ಲಿ ಒಂದು ಏನು ಅವ್ರಿಗೆ ಆ್ಯಪ್ ಕೊಟ್ಟಿದ್ದಾರೋ ಆ ಆ್ಯಪ್ ಮುಖಾಂತರ ಕೆಲಸ ಮಾಡ್ಬೇಕು ಅಂತಂದ್ರೆ ಒಬ್ಬಂಟಿಯಾಗಿ ಈಗಿರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ಹೆಣ್ಮಕ್ಳು ಓಡಾಡ್ಬೇಕಂದ್ರೇನು ಕಷ್ಟ ಇದೆ. ಅಂತ ಒಂದು ಸಂದರ್ಭದಲ್ಲಿ ಅವ್ರು ಕೇಳ್ತಾ ಇರ್ತಕ್ಕಂಥ ಹಕ್ಕುಗಳು, ಮೂಲಭೂತ ಹಕ್ಕು ಏನಿದೆ, ನಾವು ಯಾವ ಕಂದಾಯ ವೃತ್ತದ ವ್ಯಾಪ್ತಿಯಲ್ಲಿದ್ದೀವೋ ಅಲ್ಲಿ ನಮಗೆ ಒಂದು ಕಚೇರಿಯನ್ನ ನೀಡಬೇಕು. ಆ ಕಚೇರಿಯ ಒಂದು ವ್ಯವಸ್ಥೆ ಏನಿದೆ, ಒಂದು ಟೇಬಲ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಏನಿದೆಯೋ ಅದನ್ನ ನಮಗೆ ಮೂಲಭೂತ ಹಕ್ಕುಗಳನ್ನಾಗಿ ನೀಡಬೇಕು ಅಂತೇಳಿ ಘನ ಸರ್ಕಾರವನ್ನ ಕೇಳ್ತಾ ಇದ್ರೇನು ಸಹ ಘನ ಸರ್ಕಾರ ಇವ್ರ ಕಡೆ ಗಮನ ಕೊಡದೆ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ನಾಚಿಕೆಗೇಡ್ತನ ಅಂತೇಳಿ ಈ ಸಂದರ್ಭದಲ್ಲಿ ನಾವು MULBAGAL:ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಅದನ್ನ ಖಂಡಿಸ್ತೀವಿ. ಇವತ್ತು ಬಹಳಷ್ಟು ಮಂದಿಗೆ ಕ್ಯಾಶ್ ಟು ಇನ್ಕಮ್ಗಳು ಇಲ್ಲದೆ ಬೇರೆ ಬೇರೆ ರೀತಿಯ ದಾಖಲೆಗಳನ್ನ ಪಡೆಯುವಂತ ವ್ಯವಸ್ಥೆ ಕಷ್ಟವಾಗಿದೆ. ಇವತ್ತೆಲ್ಲೋ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಯಾವುದೋ ಒಂದು ನಂಬರ್ ಅನ್ನ ನಾವು ಸೇವ್ ಮಾಡಿದ್ದೀವಿ, ಆ ನಂಬರ್ ಮುಖಾಂತರ ಬಂದಂತವ್ರಿಗೆ ನೀವು ಕ್ಯಾಶ್ ಟು ಇನ್ಕಮ್ ಕೊಡಿ ಅಂತೇಳಿ ಹೇಳ್ತಾರೆ. ಆದ್ರೆ ಅವರು ಬಹಳ ದಿನದಿಂದ ಹೋರಾಟ ಮಾಡ್ಕೊಂಡಿರ್ತಕ್ಕಂಥವ್ರು ಅವ್ರ ಹಕ್ಕುಗಳನ್ನ ಕಸಿದುಕೊಂಡು ಇದೇ ರೀತಿ ನೀವು ಮುಂದುವರಿಬೇಕಾ ಅನ್ನೋದು ಕೂಡ ಈ ಒಂದು ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೇಕಾಗ್ತದೆ. ಹಂಗಾಗಿ ಮಾನ್ಯ ದಂಡಾಧಿಕಾರಿಗಳು ಏನು ಅವರು ಇಲ್ಲಿ ಕೂತಿದ್ದಾರೆ, ಕೂತಿಂತ ಕೂತಿರ್ತಕ್ಕಂಥ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಅವ್ರಿಗೂ ಸಹ ತಮ್ಮ ಇಲಾಖೆ ವತಿಯಿಂದ ಬೆಂಬಲವನ್ನ ಸೂಚಿಸಬೇಕು. ನಾಳೆ ನಮ್ಮ ದಂಡಾಧಿಕಾರಿಗಳಿಗೆ ಏನಾದ್ರೂ ಇಲ್ಲಿ ಬೇರೆ ರೀತಿಯ ಒಂದು ಬೇರೆ ರೀತಿಯ ಯಾರೋ ಒಬ್ರು ಏನೋ ಒಂದು ಬೇರೆ ರೀತಿಯಲ್ಲಿ ಕೆಲಸ ಮಾಡಿದಾಗ ಅವತ್ತು ನಮ್ಮ ಗ್ರಾ ಗ್ರಾಮ ಆಡಳಿತ ಅಧಿಕಾರಿಗಳು ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ, ಸಂಘ ಸಮಸ್ಯೆಗಳು ನೋಡ್ಕೊಂಡಿರೋದಿಲ್ಲ. ಹಂಗಾಗಿ ಇವತ್ತು ತಾವು ಅವರಿಲ್ಲಿ ಕೂತಿದ್ದಾರೆ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಆರ್ ಐಗಳ ಮುಖಾಂತರ ಆಗಿರ್ಬೋದು, ಡಿ ಟಿಗಳ ಮುಖಾಂತರ ಆಗಿರ್ಬೋದು, ಏನು ಗ್ರಾಮ ಆಡಳಿತ ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸವನ್ನ ಅವ್ರ ಮುಖಾಂತರ ಮಾಡಿಸ್ತಾ ಇರ್ತಕ್ಕಂಥದ್ದನ್ನ ಕೂಡಲೇ ನಿಲ್ಲಿಸಬೇಕು. ಯಾಕೆ ಅಂತಂದ್ರೆ ಅವರು ಒಂದು ಅವರ ಹಕ್ಕುಗಳನ್ನ ಪಡಿಬೇಕು ಅಂತಂದ್ರೆ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವ್ರ ಹಕ್ಕುಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಅಂತ ಒಂದಿದ್ರಲ್ಲಿ ಅದೇ ರೀತಿ ಏನಾದ್ರೂ ಮುಂದುವರೆದ ಪಕ್ಷದಲ್ಲಿ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಈ ಮೂಡಲಬಾಗಿಲು ಅಂತೇಳಿ ಏನು ಹೆಸರು ಪಡೆದಿದೆ, ಇಲ್ಲೇನೆ ನಾವು ರಾಜ್ಯ ಸರ್ಕಾರದ ವಿರುದ್ಧವಾಗಿ ಪಂಜಿನ ಮೆರವಣಿಗೆಯನ್ನ ನಾವು ನಮ್ಮ ಒಕ್ಕೂಟದ ವತಿಯಿಂದ ನಾವು ಮಾಡ್ತೀವಿ. ಯಾಕೆ ಅಂತಂದ್ರೆ ಬೆಂಕಿನ ಪಂಜನ್ನ ಹಿಡಿದಿದ್ದೀವಿ ಅಂತಂದ್ರೆ ಇಡೀ ದೇಶ ಬೆಂಕಿಗೆ ಆಹುತಿ ಆಗ್ತದೆ. ಅದಾಗದಿದ್ದಕ್ಕೆ ಮೊದಲು ಏನು ಇಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹೋರಾಟವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಸಹಾಯಕರಿಂದ ಹಿಡಿದು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಎಲ್ಲಾ ಅಧಿಕಾರಿಗಳು ಬೆಂಬಲವನ್ನ ಸೂಚಿಸಬೇಕು. ಅವರ ಮೂಲಭೂತ ಹಕ್ಕುಗಳನ್ನ ಪಡೆಯೋದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರ ಇಂದಿಗೆ ಆ ಹತ್ತನೇ ದಿನಕ್ಕೆ ಕಾಲಿಟ್ಟಿದೆ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಿಕೊಡ್ಬೇಕು, ಕೆಲಸದ ಒತ್ತಡವನ್ನ ಕಡಿಮೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಮುಷ್ಕರವನ್ನ ಕೈಗೊಂಡಿದ್ದಾರೆ. ಖಂಡಿತವಾಗ್ಲೂ ಇವತ್ತು ಅವರಿಗೆ ಒತ್ತಡ ಇದೆ, ಇಲ್ಲ ಅಂತಲ್ಲ. ಮತ್ತೆ ಅವರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೂಡ ನಾವು ಒದಗಿಸ್ಕೊಡ್ಬೇಕು. ಅವರು ಅವರವರ ಕಂದಾಯ ವೃತ್ತಗಳಲ್ಲಿ ಮನೆಗಳನ್ನ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತಂದ್ರೆ ಅವರಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನಾವು ಕೂಡ ಅದೇ ರೀತಿ ಆ ನಮ್ಮ ಜಿಲ್ಲಾಡಳಿತಕ್ಕೂ ಕೂಡ ನಾವು ಮನವಿ ಮಾಡಿದ್ದೀವಿ. ಈಗ ಹಲವು ಸಂಘ ಸಂಸ್ಥೆಗಳು ಕೂಡ ಇವರ ಜೊತೆ ಕುತ್ಕೊಂಡು ಇವರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಈಗಾಗಲೇ ನಮಗೆ ಹಲವಾರು ಮನವಿಗಳು ಕೂಡ ಬಂದಿದಾವೆ. ಅವುಗಳನ್ನು ಕೂಡ ನಾವು ಡಿ ಸಿ ಅವರ ಆ ಗಮನಕ್ಕೆ ಪತ್ರದ ಮುಖಾಂತರ ಕಳಿಸಿಕೊಟ್ಟಿರ್ತೀವಿ. ಸೊ ಸರ್ಕಾರ ಕೂಡ ಇವರ ಒಂದು ಬೇಡಿಕೆಗಳನ್ನ ಈಡೇರಿಸಿ ಆದಷ್ಟು ಬೇಗ, ಸಾರ್ವಜನಿಕರಿಗೆ ಅಡೆತಡೆಗಳಾಗ್ತಾ ಇದೆ, ತುಂಬಾ ತೊಂದರೆಗಳಾಗ್ತಾ ಇದೆ. ಸೊ ಸರ್ಕಾರ ಈ ನಿಟ್ಟಿನಲ್ಲಿ ಇವರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಕೂಡ ಮನವಿಯನ್ನ ಮಾಡ್ತಾ ಇದ್ದೀವಿ.